ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಸರ್ಕಾರವು ಇತ್ತೀಚೆಗೆ ಭೂಮಿ ದಾಖಲೆ ಪಹಣಿ ಕುರಿತಂತೆ ಮಹತ್ವದ ಆದೇಶವನ್ನು ಜಾರಿಗೆ ತಂದಿದೆ. ಇದರಿಂದಾಗಿ ವಿಶೇಷವಾಗಿ ತಾಯಿಯ ಹೆಸರಿನಲ್ಲಿ ದಾಖಲೆ ಹೊಂದಿರುವ ಕುಟುಂಬಗಳು ಭದ್ರತೆ ಮತ್ತು ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗಲಿದೆ. ಇದುವರೆಗೆ ಬಹುತೇಕ RTC ಅಥವಾ ಪಹಣಿ ದಾಖಲೆಗಳು ತಂದೆಯ ಹೆಸರಿನಲ್ಲಿ ಮಾತ್ರ ದಾಖಲಾಗುತ್ತಿತ್ತು. ತಾಯಿ ಹೆಸರಿನಲ್ಲಿ ದಾಖಲೆ ಇದ್ದರೆ ಬ್ಯಾಂಕ್ ಸಾಲ ಪಡೆಯಲು, ಆಸ್ತಿ ನೋಂದಣಿಗೆ ಅಥವಾ ಹಕ್ಕು ಹಂಚಿಕೆಗೆ ಹಲವಾರು ಕಾನೂನು ತೊಂದರೆಗಳು ಎದುರಾಗುವುದಿಲ್ಲ. ಈ ಹೊಸ ನಿಯಮದ ಪ್ರಕಾರ ಸರ್ಕಾರ ಈಗ ತಾಯಿ ಹೆಸರಿನಲ್ಲಿ ನೋಂದಾಯಿಸಿದ ಪಹಣಿ ದಾಖಲೆಗಳನ್ನು ಸಮಾನ ಮಾನ್ಯತೆ ನೀಡಲು ಆದೇಶವನ್ನು ಹೊರಡಿಸಿದೆ. ಅಂದರೆ ತಾಯಿ ಹೆಸರಿನ ಪಹಣಿ ಕೂಡ ತಂದೆಯ ಹೆಸರಿನ ಪಹಣಿಗೆ ಸಮಾನವಾಗಿ ಪರಿಗಣಿಸಲಾಗುತ್ತದೆ. ಮಕ್ಕಳಿಗೆ ಆಸ್ತಿ ಹಕ್ಕು ತಾಯಿಯ ಹೆಸರಿನ ಪಹಣಿ ಆಧಾರದಿಂದಲೂ ಲಭ್ಯವಾಗಲಿದೆ. ಈ ಸರ್ಕಾರದ ಉದ್ದೇಶ ಮಹಿಳೆಯರ ಆಸ್ತಿ ಹಕ್ಕುಗಳನ್ನು ಕಾನೂನುಬದ್ಧವಾಗಿ ಬಲಪಡಿಸುವುದು. ಕುಟುಂಬದಲ್ಲಿ ಮಹಿಳೆಯರ ಹೆಸರಿನಲ್ಲೂ ಅಧಿಕೃತ ದಾಖಲೆಗಳಲ್ಲಿ ಸೇರಿಸುವ ಮೂಲಕ ಲಿಂಗ ಸಮಾನತೆಯನ್ನು ಸಾಧಿಸುವುದು. ಬ್ಯಾಂಕ್, ಸಬ್ ರಿಜಿಸ್ಟರ್ ಕಚೇರಿ ಹಾಗೂ ನ್ಯಾಯಾಲಯಗಳಲ್ಲಿ ಸಾಕ್ಷ್ಯವಾಗಿ ತಾಯಿ ಹೆಸರಿನ RTC ಸ್ವೀಕಾರವಾಗುವಂತೆ ಮಾಡುವುದು. ಇದರ ಲಾಭಗಳು: ತಾಯಿ ಹೆಸರಿನ RTC ಇದ್ದರೂ ಬ್ಯಾಂಕ್ ಸಾಲ ಪಡೆಯಲು ಅಡಚಣೆ ಇರುವುದಿಲ್ಲ. ಮಕ್ಕಳಿಗೆ ಆಸ್ತಿ ಹಕ್ಕು ನಿರಾಕರಣ ಆಗುವುದಿಲ್ಲ. ಮಹಿಳೆಯರ ಹೆಸರಿಗೆ ಅಧಿಕೃತ ಮಾನ್ಯತೆ ದೊರೆಯುತ್ತದೆ. ಆಸ್ತಿ ವಿವಾದಗಳು ಹಾಗೂ ಕಾನೂನು ತೊಂದರೆಗಳು ಕಡಿಮೆಯಾಗುತ್ತವೆ. ಹೀಗಾಗಿ ಸ್ನೇಹಿತರೆ, ತಾಯಿ ಹೆಸರಿನಲ್ಲಿ ಪಹಣಿ ದಾಖಲೆ ಹೊಂದಿರುವ ಕುಟುಂಬಗಳಿಗೆ ಈ ಹೊಸ ನಿಯಮ ಒಂದು ದೊಡ್ಡ ಮಟ್ಟದ ಅನುಕೂಲ ಮತ್ತು ಭದ್ರತೆ ನೀಡಲಿದೆ. ಇದು ಮಹಿಳೆಯರ ಆರ್ಥಿಕ ಹಾಗೂ ಕಾನೂನು ಹಕ್ಕುಗಳನ್ನು ಬಲಪಡಿಸುವ ಉದ್ದೇಶದಿಂದ ಸರ್ಕಾರ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ತಾಯಿ ಹೆಸರಿನ ಪಹಣಿಗೆ ನೀಡಿದ ಮಾನ್ಯತೆ ಸಮಾಜದಲ್ಲಿ ನಿಜವಾದ ಬದಲಾವಣೆಯನ್ನು ತರಲಿದೆ ಅಥವಾ ಇಲ್ಲವೆಂದು ಕಮೆಂಟ್ ಬಾಕ್ಸಲ್ಲಿ.